ನಮಸ್ಕಾರ ವೀಕ್ಷಕರೇ, ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ಭಾರತೀಯ ಚಿತ್ರರಂಗದ ಯಾವ ಚಿತ್ರಗಳು ಕೂಡ ಕೆಲ ಸಮಯದಿಂದ ನಿರೀಕ್ಷಿಸಿದ ಮಟ್ಟದಲ್ಲಿ ಯಶಸ್ಸನ್ನು ಕಾಣಿಸ್ತಾ ಇಲ್ಲ. ಅದರಲ್ಲೂ sandalwood ಮಾತ್ರ ದಿನದಿಂದ ದಿನಕ್ಕೆ ಸೊರಗಿ ಹೋಗ್ತಾ ಇದೆ. ಜನ ಕಾತುರದಿಂದ ಕಾಯುತ್ತಿರುವ ಯಾವ ಸಿನಿಮಾಗಳು ಕೂಡ ಬಿಡುಗಡೆಯಾಗ್ತಾ ಇಲ್ಲ. ಬಿಡುಗಡೆಯಾದ ಹತ್ತಾರು ಚಿತ್ರಗಳನ್ನು ನೋಡಲು ಜನ ಥಿಯೇಟರ್ನತ್ತ ಮುಖ ಮಾಡ್ತಾ ಇಲ್ಲ. ಕಳೆದ ಹಲವು ತಿಂಗಳಿನಿಂದ ಇದೇ ಪರಿಸ್ಥಿತಿ ಎದುರಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಚಿತ್ರರಂಗದ ಹಿರಿ ಈಗಿನ ಪರಿಸ್ಥಿತಿಯನ್ನು ನೆನೆದು ಹಿರಿಯ ನಟ navarasa nayaka jaggesh ಕಣ್ಣೀರನ್ನು ಹಾಕಿದ್ದಾರೆ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ರಿಯಾಲಿಟಿ ಶೋನಲ್ಲಿ ಮಾತನಾಡಿದ ಅವರು, ನಾವು ಹೇಗೆ ಸಿನಿಮಾ ಮಾಡೋದು? ನಾಲ್ಕೈದು ವರ್ಷಗಳಿಂದ ಎಲ್ಲವೂ ಡಿ ಸ್ಟಾರ್ ಆಗ್ತಾ ಇದೆ. ಎಲ್ಲವೂ ಒಳ್ಳೆಯ ಸಿನಿಮಾಗಳನ್ನೇ ಮಾಡ್ತಾ ಇದ್ದೇವೆ, ಕೆಟ್ಟ ಸಿನಿಮಾಗಳನ್ನು ಯಾರೂ ಮಾಡ್ತಾ ಇಲ್ಲ. ಎಲ್ಲ ರೀತಿಯ ಪ್ರಚಾರಗಳನ್ನು ಸಹ ಮಾಡ್ತಾ ಇದ್ದೀವಿ. ಪತ್ರಿಕೆಯಲ್ಲಿ ಜಾಹೀರಾತನ್ನು ಕೊಡ್ತಾ ಇದ್ದೀವಿ, ಟಿ ವಿಯಲ್ಲೂ ಜಾಹೀರಾತನ್ನು ಕೊಡ್ತಾ ಇದ್ದೀವಿ. ಆದರೂ ಯಾವ ಸಿನಿಮಾನೂ ಸರಿಯಾಗಿ ಓಡ್ತಾ ಇಲ್ಲ. ಏನು ಕಾರಣ ಅನ್ನೋದೇ ತಿಳಿತಾ ಇಲ್ಲ. ಅದೇ ನಿರೀಕ್ಷೆಯಲ್ಲಿ ಥಿಯೇಟರ್ಗೂ ಬಂದಾಗಲೂ ಜನವೇ ಇಲ್ಲ ಅಂದಾಗ ತುಂಬ ಬೇಸರ ಆಗತ್ತೆ. ಯಾಕೆ ಈ ರೀತಿ ಆಯಿತು, ಕನ್ನಡ ಚಿತ್ರರಂಗ ಹಿಂಗೆ ಅಂದರೆ ಸತ್ಯವಾಗಿ ಅದಲ್ಲ, ಕನ್ನಡಕ್ಕೆ ಮಾತ್ರ ಹಿಂಗೆ ಅಂದರೆ ಅಲ್ಲ, ಎಲ್ಲರಿಗೂ ಇದೇ ಥರ ಆಗ್ತಾ ಇದೆ. ಚಿತ್ರರಂಗಕ್ಕೆ ಏನಾಗ್ತಾ ಇದೆ, ನಾವು ಹೇಗೆ ಸಿನಿಮಾ ಮಾಡೋದು, ಯಾಕೆ ಜನ ಸಿನಿಮಾ ನೋಡಲು ಚಿತ್ರಮಂದಿರಗಳಿಗೆ ಬರ್ತಾ ಇಲ್ಲ ಅಂತ ನಟ jaggesh ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಇಡೀ ಭಾರತದಲ್ಲಿ ಸಿನಿಮಾ ವಾಶ್ಔಟ್ ಆಗಿದೆ. ಈಗ ಏನು ಆಗಿದೆ ಅಂದರೆ, ಇನ್ನೂರು ಕೋಟಿ ರೂಪಾಯಿ ಹಾಕಿ ಯಾರು ಸಿನಿಮಾ ಮಾಡ್ತಾರೋ ಅದು ಸಿನಿಮಾ ಅಂತಾರೆ. ಯಾರು ಒಂದೊಳ್ಳೆ ಕಥೆಯನ್ನಿಟ್ಟು ಒಂದು ಸಣ್ಣ ಸಿನಿಮಾ ಮಾಡ್ತಾರೆ ಅದು ಸಿನಿಮಾ ಅಲ್ಲ ಅನ್ನೋ ಹಾಗೆ ಆಗ್ಬಿಟ್ಟಿದೆ. ನಮ್ಮ ಅಣ್ಣ ತಮ್ಮಂದರು, ಒಡ ಹುಟ್ಟಿದವರು ಎಲ್ಲರೂ ಪಾಪ ಸಿನಿಮಾ ಬಿಡುಗಡೆಯಾದಾಗ ಇದೊಂದು ದರಿದ್ರ ಪಿಕ್ಚರ್, ಇದೊಂದು ಕಿತ್ತೋಗಿರುವ ಪಿಕ್ಚರ್, ಇದನ್ನು ನೋಡುವುದು ದಂಡ ಅಂತ ತಮ್ಮ ಶ್ರಮವನ್ನು ಹಾಕಿ ಇನ್ನೊಬ್ಬರ ಲೈಫ್ನ ಹಾಳು ಮಾಡ್ತಿದ್ದಾರೆ ಅಂತ ನಟ jaggesh ಹೇಳ್ತಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.